ಇವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಗ್ರಾಮ ದೇವತೆಗೆ ವಂದಿಸಿ ಹಾಗೂ ಗಾಂಧಿಯ ತತ್ವದಲ್ಲಿ ನಡೆಯುವಂತ ನಮ್ಮ ರೈತ ಸಂಘ ಅವರ ಮಾರ್ಗದರ್ಶನ. ಇವತ್ತು ಈ ತಾಯಿ ಕೂಡಿರೋದು ಬಹಳ ನಂಗೆ ಖುಷಿ ಆಗ್ತಾ ಇದೆ. ನನಗ ಮಾತಾಡಕ ಸ್ವಲ್ಪ ಗಂಟಲು ನೋವಾಗೈತಿ, ದನಿ ಕೊರ್ಕರಾಗತೈತಿ. ಬೆಳಗಾವಿ ಜಿಲ್ಲೆಯಲ್ಲಿ ಇದಾಗ ಆಗಲೇ ಹೇಳಿ ನಾನು, ಕಿತ್ತೂರ ಚೆನ್ನಮ್ಮ ಹುಟ್ಟಿದ ನಾಡು ನಮ್ಮದು. ತಾಯಿ ಅಂದ್ರೆ ಗಟ್ಟಿ ಧ್ವನಿ ಬರ್ಬೇಕು. ಯಾಕಂದ್ರೆ ಇಲ್ಲಿ ನಿಂತ ಒಂದು ಧ್ವನಿ ಇದ್ರ ಇಲ್ಲಿಂದ ಬೆಂಗಳೂರು ವಿಧಾನಸೌಧ ತನಕ ನಮ್ ಕೂಗ್ ಹೋಗ್ಬೇಕು. ಅಷ್ಟು ಗಟ್ಟಿಯಾಗಿ ನಿಂತಿರ್ತದೆ ಅಂತ ನಮಗೂ ಗೊತ್ತಾಗೈತಿ. ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಹುಟ್ಟಿದಂತ ನಾಡು ನಮ್ಮದು. ಈ ನಮ್ಮ ಸಂಘಟನೆ ಒಬ್ಬೊಬ್ರು ಕೇಳ್ತಾರೆ ಏನ್ ಲಾಭ ಐತೆ ಅಂತೇಳಿ. ಯಾಕಂದ್ರ ಅಲ್ಲೇ ಕೂತ್ ಕೂತ್ ಕೇಳ್ತಿರ್ತಾರ ತಾಯಿ ಅಂದ್ರೆ ಅವ್ರು ಮಾಡೋದಾರ ಅವ್ರ ಮುಂದೆ ಹೆಸರು ಬರ್ತೈತಿ, ನಮ್ದೇ ಲಾಭ ಐತಿ ಬಿಡೋದ್ರಾಗೈತಿ. ಇಲ್ಲ ಹೇಳ್ಬೇಕಾಗತ್ತೆ, ಏನ್ ಲಾಭ ಇಲ್ಲ, ಯಾರೇನ್ ನಮ್ಗೇನ್ ಸರ್ಕಾರದಿಂದ ಏನು ಅನುದಾನ ಕೊಡಂಗಿಲ್ಲ. ಯಾವುದೇ ಕಚೇರಿಯಲ್ಲಿ ಹೋದ್ರು ಕೂಡ ಲಂಚ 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 ನಡ್ತಾ ಇದೆ. ಅಂತ ಲಂಚವನ್ನು ನಾವು ಇವತ್ತು ಬಂದ್ ಮಾಡ್ಬೇಕಾದ್ರ ಇದು ಒಂದೇ ಒಂದು ಹೋರಾಟ, ಇದು ರೈತ ಹೋರಾಟ, ರೈತ ಸಂಘದಿಂದ ಮಾತ್ರ. ಬೇರೆ ಸಂಘಟನೆಯಿಂದ ಏನಾಗಂಗಿಲ್ಲ. ಯಾಕಂದ್ರ ಅವರೆಲ್ಲ ಹೇಳ್ತಾರ ರಾತ್ರಿ ಅವ್ರಿಗೂ ಸಾಹೇಬ್ರು ಗಪ್ಚುಪ್ ಆದ್ರ ಅವರು ಸೆಟ್ಲ್ಮೆಂಟ್ ಆಗ್ತಾರೆ. ಆದ್ರ ನಮ್ಮ ರೈತ ಕುಲ ಯಾರನ್ನೂ ಬಿಟ್ಟು ಕೊಡಂಗಿಲ್ಲ. ಬೇರೆ ಹಳ್ಳಿಯಿಂದ ಬಂದ್ರು ಕೂಡ ನಮ್ಮ ರೈತ ಕುಲ ಯಾವತ್ತು ಯಾರನ್ನೂ ಬಿಟ್ಟು ಕೊಡಂಗಿಲ್ಲ. ಬಂದ್ರ ಯಾಕೆವ ಯಾಕೆ ಬಂದೀವ ಆಫೀಸ್ ಅಂತ ಕೇಳೋ ಕುಲ ಇದು ರೈತ ಕುಲ. ಅದಕ್ಕಾಗಿ ನಿಮ್ಮಿಂದ 10 ಜನಕ್ಕೆ ಒಳ್ಳೇದಾಗ್ತೈತಿ, ತಮಗೂ ಅದ್ರ ಒಳ್ಳೇದಾಗ್ತೈತಿ. ಅದಕ್ಕಾಗಿ ರೈತ ಸಂಘ ಮಾಡೋದು. ಮತ್ತೆ ಯಾರೋ ಒಬ್ರು ಲೀಡರ್ ಮಾಡಿದ್ರೆ ಅವ್ರ ದುಡ್ಡು ಬರ್ತಾ ಇದೆ ಅಂತ ನಿಮ್ಮ ಮನುಷ್ಯನಲ್ಲಿ ಕನಸಿನಲ್ಲಿ ಇದ್ರ ತೆಗೆದು ಹಾಕ್ರಿ. ಇಲ್ಲ ಹೇಳ್ಬೇಕಾದ್ರೆ ರೈತರಿಂದ ಒಂದು ಕೆಲಸ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ, ಇವತ್ತು DC ಆಫೀಸ್ಗೆ ಹೋಗ್ರಿ, AC ಆಫೀಸ್ಗೆ ಹೋಗ್ರಿ, ವಿಧಾನಸೌಧ ಹೋಗ್ರಿ, ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಹೋದ್ರು ರೈತರು ನೀವು ಒಂದು 100 ಜನ ಕೂಡಿದರೆ ಮುಖ್ಯಮಂತ್ರಿ ನಿಮ್ ತಾಕ್ ಬಂದ್ ಕಷ್ಟ ಕೇಳ್ತಾ ಯಾಕೆ ಬಂದಾರಪ್ಪ ರೈತರಂತೇಳಿ. ಅದಕ್ಕಾಗಿ ತಾಯಂದ್ರಿನ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕದಲ್ಲಿ ಎಲ್ಲಾ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಂಘಟನೆ ಮಾಡೋಣ. ನೀವು ಕೂಡ ನಮ್ ಜೊತೆ ಇರ್ರಿ. ಅದಕ್ಕಾಗಿ ಎಲ್ಲಾರು ಒಗ್ಗಟ್ಟಿನಿಂದ ನಾವು ಸಂಘಟನೆಯನ್ನು ಗಳಿಸೋಣ.
ಅದ ಮುಂಚಿತನ ನಾನು ಇಲ್ಲಿ ಕೂತಂತ ವೇದಿಕೆ ಮೇಲೆ ಪರಿಚಯ ಮಾಡ್ಕೊಡ್ತೀನಿ, ಯಾಕಂದ್ರೆ ನಮ್ಮ ಪರಿಚಯ ಮಾಡಲಿಲ್ಲ, ಹಂಗ ಮಾತಾಡ್ನಿ. ನಮ್ಮ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಸೋದರಾದ ಬಸವಪ್ರಭುನ ಒಂಟಮೂರಿ ಅವರು, ಬೆಳಗಾವಿ ಜಿಲ್ಲೆಯ ಕಾರ್ಯದರ್ಶಿಯಾದ ಸೋದರ ಸುಬಾನಿ ಮುಖಾಂದರ್ ಅವರು, ನಿಮ್ಮ ಕ್ಷೇತ್ರದ ಯಮಕನಮರಡಿ ಕ್ಷೇತ್ರದ ಅಧ್ಯಕ್ಷರಾದ ಬಸವರಾಜ್ ಹುಲ್ಕುಂದ್ ಅವರು, ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರಾದ ಬಾಡ್ಕರ್ ಹಾಗೂ ನಿಮ್ಮ ಮಹಿಳಾ ಘಟಕದ ನಿಮ್ಮ ಹುದ್ದೆಗೆ ನಿಮ್ಮದೇ ಆದಂತ ಜವಾಬ್ದಾರಿ ವಹಿಸಿಕೊಂಡಂತ ಲಕ್ಷ್ಮಿ ಜೋಡೇಟಿ ಅವರು, ಇನ್ನುಳಿದ ಸೋದರ ಸೋದರಿಯವರು, ನಿಮ್ಗ ಏನಾದ್ರ ಕೇಳೋದಿದ್ರೆ ಕೇಳ್ರಿ, ನಾವ್ ಹೇಳ್ತೇವೆ ನಿಮ್ಗ. ಯಾಕಂದ್ರೆ ಹೊಸದಾಗಿ ಸಂಘಟನೆ ಮಾಡಿದ್ರಿ, ತಮ್ಮಲ್ಲಿ ಏನಾದ್ರ ಕೇಳುವಂತ ಇದ್ರೆ ಕೇಳ್ರಿ, ನಾವ್ ಅದಕ್ಕ ಹೇಳ್ತೇವೆ. ಇನ್ನು ಇಲ್ಲಿ ಏನ್ ಸುತ್ತಮುತ್ತ ಅದಾವ, ತಾವು ನಿಮ್ ಪರಿಚಯ ಇರೋರನ್ನು ಕೂಡ ಸಂಘಟನೆ ಮಾಡುವ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಗಳಿಸೋಣ. ತಮ್ಮಲ್ಲಿ ಕಷ್ಟದಲ್ಲಿ ಏನಾರ ಇದ್ರ ನಮ್ಮ ರಾತ್ರಿ 12 ಗಂಟೆಗೆ ಫೋನ್ ಹಚ್ಚರು ನಾವು ಬಂದ್ ನಿಂದಿರ್ತೀವಿ. ನೀವ್ ಯಾರಿಗೆ ಈ ಬಾಡ್ಕರ್ ಅವ್ರ ಪರಿಚಯ ಇದ್ರ ಇವ್ರು ಫೋನ್ ಮಾಡ್ರಿ. ಫೋನ್ ಮುಖಾಂತರ ತಮ್ಗೆ ಏನೇ ಒಂದು ಕಷ್ಟ ಆದ್ರ ನಾವು ಅದಕ್ಕೆ ಬರ್ತೀವಿ. ತಮ್ಮ ಜಗಳ ತಮ್ಮ ಸಂಘಟನೆಗೆ ಹಾಕ್ಬಾರ್ರಿ. ದಯಮಾಡಿ ನಿಮ್ಮದ ಎಲ್ಲಾರ್ದು ಕೂಡ್ಕೊಂಡ್ ಏನಾರ ಊರು ಸಮಸ್ಯೆ ಇದ್ರ ನಮ್ಗೆ ಕರೀರಿ, ನಾವು ಬರ್ತೀವಿ. ತಮ್ಮ ತಮ್ಮ ಜಗಳದಾಗಿದ್ರ ಸಂಘಟನೆಗೆ ಹಾಕ್ಬಾರ್ರಿ. ಯಾಕಂದ್ರ ಅವ್ರ ಜಗಳ ತೆಗಿತಾರ, ಇವ್ರ ಜಗಳ ತೆಗಿತಾರ, ಯಾರು ಬರಾಕಾಗಲ್ಲ. ನಿಮ್ ಜೊತೆ ಬಂದ್ರ ಅವ್ರ ಸಿಟ್ಟ, ಅವ್ರ ಜೊತೆ ಬಂದ್ರ ನಿಮ್ ಸಿಟ್ಟ. ತಮ್ಮಿಂದ ಏನಾದ್ರು ಸರ್ಕಾರದ ಕಚೇರಿ ಕೆಲಸ ಅಲ್ಲಿ ಏನಾದ್ರು ಕೆಲಸ ಆಗ್ಲಿಲ್ಲ ಅಂದ್ರ ನೀವು ಮಧ್ಯರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು ನಾವು ರಿಸೀವ್ ಮಾಡ್ತೀವಿ, ನಾವು ಬಂದೇ ಬರ್ತೀವಿ ಅಂತ ಹೇಳಿ ನನ್ನ ಒಂದ್ ಯಾರು ಮಾತನಾಡಕ್ಕಂತ ತಾಯಿಯಂದರಿಗೆ ತುಂಬಾ ತುಂಬಾ ಧನ್ಯವಾದ ಅಂತ ಹೇಳಿ ನನ್ನ ಮಾತಿಗೆ ಯಾರು ವಿರಾಮ ನೀಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಇವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಇನ್ನು ಮಹಿಳಾ ಅಧ್ಯಕ್ಷರಾದಂತ ಲಕ್ಷ್ಮೀ ಜೋಡಟ್ಟಿ ಅವರು, ಹುಕ್ಕೇರಿ ತಾಲೂಕು ಅಧ್ಯಕ್ಷರು, ಇವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಕೇಳ್ಕೊತೀನಿ.
ಮಾತಾಡು, ಕಾಮನ್ ಆಗಿ ಮಾತಾಡ್ಬಿಡು. ಮಾತಾಡು, ಕಾಮನ್ ಆಗಿ ಮಾತಾಡು, ಹಂಗೇನಿಲ್ಲ, ಮಾತಾಡು.
ಮಾತಾಡಲ್ಲ ಹೇಳ್ರಿ.
ಎಲ್ಲ ಎಲ್ಲ ಹೆಸರು ಏನ್ ಒಂದ್ ಎರಡು ಮಾತು ಹೇಳ್ರಿ. ಅವರು ಐತ್ರಿ ನಂಬರ್, ಅವ್ರಿಗೂ ಐತ್ರಿ ನಂಬರ್ ತಗೋರಿ, ಮಾತಾಡಿ ಒಂದ್ ಎರಡು.
ಒಂದ್ ಮಾತು ಮಾತಾಡು.
ಅಧ್ಯಕ್ಷರ ಯಾರ, ನಾವು ನಿಮ್ ಜೊತೆ ಇರ್ತೀವಿ, ಸಂಘಟನೆ ಮಾಡೋಣ ಅಂತ ಹೇಳ್ಬರ್ರಿ.
ನಿಮ್ ಜೊತೆ ಯಾವಾಗ ಇರ್ತೇನೆ ನಾನು.
ಹೇಳ್ರಿ ಹೇಳ್ರಿ.
ಎಲ್ಲ ತಾಯಿಯಂದಿರಿಗೂ ನಮಸ್ಕಾರ ಹಾಗೂ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಅಧ್ಯಕ್ಷರಿಗೂ ನನ್ನ ನಮಸ್ಕಾರ. ನಿಮ್ಮ ಏನೇ ಕಷ್ಟ ಇದ್ರೂನು ನಮ್ಮ ಸಂಘಟನೆ ಯಾವಾಗಲೂ ನಿಂತಿರ್ತೈತಿ. ಯಾವುದೇ ಒಂದ್ ದಿನ ಇದ್ರೂನು ನಾವು ಫೋನ್ ಮಾಡಿ ನಾವು ಕಷ್ಟ ಇದ್ರ ನಾವು ಸಹಾಯ ಮಾಡ್ತೀವಿ.
ಲಕ್ಷ್ಮಿ ಮೇಡಮ್ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಇನ್ನು ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಸವಪ್ರಭು ಸುರೇಶ್ ವಂಶಮೂರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತೀನಿ.
ಗ್ರಾಮ ದೇವತೆಗೆ ನಮಸ್ಕರಿಸುತ್ತಾ, ವಾರಿ ಮಾಸ್ತಿಹೊಳಿ ಗ್ರಾಮದ ಸಮಸ್ತ ಸದಸ್ಯರಿಗೂ ಹಾಗೂ ರೈತ ಸಂಘ, ಮಹಿಳಾ ರೈತ ಸಂಘ ಸಂಘಟನೆಯ ಸದಸ್ಯರಿಗೂ ತುಂಬಾ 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 ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ಗೋಪಾಲಣ್ಣ ಮರಬಸ್ನವರು, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶಾನೂರ್ ಮಕಾಂದಾರ್, ಸುಬಾನಿ ಮಕಾಂದಾರ್, ಅದೇ ರೀತಿಯಾಗಿ ತಾಲೂಕಾ ಹುಕ್ಕೇರಿ ಘಟಕದ ಶ್ರೀಯುತ ಮೊಹಮ್ಮದ್ ಅಲಿ ಬಾಡ್ಕರ್ ಇವರು, ಅದೇ ರೀತಿಯಾಗಿ ನಮ್ಮ ಯಮಕನಮರಡಿ ಕ್ಷೇತ್ರದ ಬಸವರಾಜ್ ಹುಲ್ಕುಂದ್ ಅವರಿಗೂ ಕೂಡ, ಅದೇ ರೀತಿ ಗ್ರಾಮದ ಹಿರಿಯರಾದ ಬಸಪ್ಪ ಗಸ್ತಿ ಅವರು, ಅದರ ಜೊತೆಗೆ ನಮ್ಮ ಮಹಿಳಾ ಸಂಘಟನೆಯ ಜಿಲ್ಲಾ, ಸಾರಿ, ತಾಲೂಕಾ ಅಧ್ಯಕ್ಷರಾದ ಲಕ್ಷ್ಮೀ ಜೋಡಟ್ಟಿ ಅವರು, ಅದೇ ರೀತಿಯಾಗಿ ಮಾತೆಯಾದ ಸಂಘಟನೆಯ ರೂವಾರಿಗಳಾದ ಹಿರಿಯರು, ಇವ್ರಿಗೂ ಕೂಡ ನನ್ನ ಮೂಲಕ, ಸಂಘಟನೆಯ ಮೂಲಕ ತುಂಬ ಹೃದಯದ ಧನ್ಯವಾದಗಳು.
ಬಸವರಾಜ್. ಹುಲ್ಕುಂದ್. ಲಕ್ಷ್ಮೀ ಜೋಡಟ್ಟಿ.
ಇವತ್ತಿನ ದಿವಸ ಸಂಘಟನೆ ಮಾಡೋದು ಬಹಳ ಕಷ್ಟ ಐತಿ. ಅಂತದ್ರಾಗ ಮಹಿಳಾ ಸಂಘಟನೆ ಮಾಡಿದೆ ಅಂದ್ರ ಇದಕ್ಕ ಮಾತಾಡಕ್ ಶಬ್ದ ಇಲ್ಲ ನಮ್ ಕಡೆ. ಅದು ದೊಡ್ಡ ಪ್ರಮಾಣದಾಗ ಮಾಡಿದಿರಿ, ಚಂದ ರೀತಿಯಾಗಿ ಮಾಡಿದಿರಿ, ಒಂದ ಆಚಾರ ವಿಚಾರ ಇಟ್ಕೊಂಡು ಮಾಡಿದಿರಿ. ಇದಕ್ಕ ಸಂಘಟನೆ, ಸಂಘ, ಸಂಸ್ಥೆ, ಇದಕ್ಕ ನಮ್ಮ ರೈತ ಸಂಘ ಯಾವತ್ತೂ ನಿಮ್ಮ ಕಣ್ಣಲ್ಲಿ ಇರ್ತದೆ. ಈಗ ಪ್ರತಿಯೊಂದು ಹಂತದಾಗ ರೈತ ಇಲ್ಲದೆ ಯಾವುದೇ ಕಾರ್ಯ ಇಲ್ಲ. ಆದ್ರೆ ರೈತರಿಗೆ ಎಲ್ಲಿಯೂ ವ್ಯಾಲ್ಯೂ ಇಲ್ಲ, ಎಲ್ಲೂ ಕಿಂಚತ್ತು ಕಿಮ್ಮತ್ತಿಲ್ಲ. ಆ ಕಿಮ್ಮತ್ತು ಬರ್ಬೇಕು, ಅದಕ್ಕೊಂದು ರೂಪರೇಷೆ ಬರ್ಬೇಕಂದ್ರ ನಾವು ಸಂಘಟನೆದವ್ರು ಒಗ್ಗೂಡ್ಬೇಕು, ಸಂಘಟನೆ ಚತುರರಾಗ್ಬೇಕು, ಸಂಘಟನೆ ಚಂದ ಆಗ್ಬೇಕು, ಸಂಘಟನೆ ಬೆಳವಣಿಗೆ ಆಗ್ಬೇಕು. ಈ ಸಂಘಟನೆ ಬೆಳವಣಿಗೆ ಆಗ್ಬೇಕಂದ್ರ ಹೆಂಗ ಆಗ್ಬೇಕು? ಶಾಂತಿಯುತವಾಗಿ ಆಗ್ಬೇಕು, ಸಂಘರ್ಷಯುತ ಬೇಡ. ಪ್ರಪ್ರಥಮವಾಗಿ ಶಾಂತತೆಯಿಂದ ಹೋಗೋಣ. ಶಾಂತತೆಯನ್ನ ಮೀರಿದ ಬಳಿಕ ಅದಕ್ಕೆ ಮಣಿಲಿಲ್ಲ, ಬಗ್ಲಿಲ್ಲ ಅಂದ್ರೆ ಸಂಘರ್ಷಣೆಗೆ ಹೋಗೋಣ. ಮೊದಲು ಯಾವಾಗ ಶಾಂತತೆ, ಮಹಾತ್ಮ ಗಾಂಧೀಜಿಯವರು ಹೇಳಿದಾರ, ಇದ ನಮ್ಮ ಶಾಂತ ನೆಲೆಗೂಡು, ಶಾಂತತೆ ಕಾಪಾಡಿಕೊಂಡು ಹೋಗುವಂತದ್ದು ಒಂದು ಕರ್ತವ್ಯ. ಅದರ ಜೊತೆಗೆ ಈ ನಮ್ಮ ರೈತ ಸಂಘ ಇದು ಯಾವಾಗ ಹುಟ್ಕೊಂತು, ಯಾಕೆ ಹುಟ್ಕೊಳ್ತು, ರೈತರ ಮೇಲೆ ಶೋಷಣೆ ಆಗತೈತಿ ಯಾವಾಗ, ಅವಾಗ ನಮ್ಮ ಶ್ರೀ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರು, ಇವ್ರನ್ನ ಇವತ್ತು ಬಹಳ ದೊಡ್ಡ ಪ್ರಮಾಣದ ಸ್ಮರಣೆ ಮಾಡ್ಬೇಕು ನಾವು. ಇವರ ಒಂದು ಸಂಘಟನೆ ಚತುರರಾಗಿ ಕಾರ್ಯನಿರ್ವಹಿಸಿ ಬಹಳ ಕಷ್ಟ ಅನುಭವಿಸಿದಾರ ಅವರು.
ಪ್ರತಿಯೊಂದು ಹೆಜ್ಜೆ ಕಷ್ಟ ಅನುಭವಿಸಿದಾರ. ಈಗ ನಿಮಗೂ ಆಗಿರ್ಬೇಕು, ನೀವು ಸಂಘಟನೆ ಮಾಡುವಾಗ ನಿಮಗೂ ಕಷ್ಟ ಆಗಿರ್ಬೇಕು. ಹಿಂಗ ರಾಜ್ಯಾದ್ಯಂತ ಮಾಡ್ಬೇಕಂದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೇಕು, ಅವ್ರಿಗೂ ಎಷ್ಟು ನೋವಾಗಿರ್ಬೇಕು, ನಲಿವಾಗಿರ್ಬೇಕು, ಕಷ್ಟ ಬಂದಿರ್ಬೇಕು, ಆರೋಪ ಬಂದಿರ್ಬೇಕು, ಎಲ್ಲಾ ಸಹಿಸ್ಕೊಂಡ ಒಂದ್ ಇವತ್ತು ರೈತ ಸಂಘಕ್ಕ ಒಂದು ರೂವಾರಿಯಾಗಿ ರೈತ ಸಂಘ ಒಂದು ಮುಖಪುಟವಾಗಿ ಕಾಣಿಸ್ಬೇಕಾದ್ರೆ ಕಾರಣೀಭೂತ ನಮ್ಮ ಶ್ರೀ ಪ್ರೊಫೆಸರ್ MD Nanjundaswamy ಅವರು ಪ್ರಥಮ ಸ್ಮರಿಸುತ್ತಾ, ಅವರ ಪರವಾಗಿ ಯಾರೋ ಇನ್ನೂ ಕೆಲವು ಆಗದವರು ಅವ್ರ ಬಗ್ಗೆ ಇನ್ನೂ ಏನೇನೋ ಮಾತಾಡಿದಾರೆ, ಆದ್ರೆ ಅವ್ರು ಯಾವುದೂ ಕಿವಿ ಕೊಟ್ಟಿಲ್ಲ. ಅದೇ ರೀತಿಯಾಗಿ ನೀವು ತಾಯಂದಿರು ಯಾವುದೇ ರೀತಿ ಕಿವಿ ಕೊಡಬೇಡ್ರಿ. ಸಂಘಟನೆ ಚತುರಾಗಿ ಮಾಡಿದಿರಿ, ಸಂಘಟನೆ ಒಂದು ದೊಡ್ಡ ಉದ್ಧಾರವಾಗಿ ಬೆಳೆಸ್ರಿ, ದೊಡ್ಡ ಪ್ರಮಾಣದಾಗ ಮಾಡ್ರಿ. ನಿಮ್ಮಲ್ಲ ನಿಮ್ಮ ಗ್ರಾಮ ಪಕ್ಕದ ಗ್ರಾಮದವ್ರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ರಿ. ಮತ್ತೆ ಈ ಸಂಘಟನೆ ನಿಮ್ಮ ಯಾವುದೇ ಕಚೇರಿಗಳಾಗಲಿ ಕಾರ್ಯಕ್ರಮಗಳಾಗಲಿ ನೀವು ಸ್ವ ಇಚ್ಛೆಯಿಂದ ಅದಕ್ಕೆ ಇದಾಗ್ರಿ, ಇನ್ವಾಲ್ವ್ಮೆಂಟ್ ಆಗ್ರಿ. ಇದಕ್ಕೊಂದು ಶೋಭೆ ಬರ್ತೈತಿ. ಮತ್ತೆ ಇದರಿಂದ ರೈತರಿಗೆ ನಿಮ್ಗೆ ಅನುಕೂಲ ಆಗುವಂತ ಕೆಲಸ ಕಾರ್ಯಗಳು ನೀವು ಮಾಡ್ರಿ. ರೈತರಿಗೆ ಕೆಲವೊಂದು ಗೊತ್ತಿರಂಗಿಲ್ಲ ನೋಡ್ರಿ, ನಿಮ್ಗೆ ಗ್ರಾಮ ಪಂಚಾಯತಿ ಬರ್ತೈತಿ, ನಿಮ್ದು ಮಣಗುತ್ತಿ ಅಗ್ರಿಕಲ್ಚರ್ ಆಫೀಸರ್ ಬರ್ತೈತಿ ನಿಮ್ದ ಹುಕ್ಕೇರಿ. ನೀವು ರೈತ ಸಂಘ ಒಂದ್ ಸ್ವಲ್ಪ ನೀವು ಒಳ್ಳೆ ರೀತಿಯಾಗಿ ಬೆಳೆಸ್ಕೊಂಡ್ರ, ನಿಮ್ದೊಂದು ಸಂಘ ಮಾಡ್ರಿ, ನಿಮ್ದು ಆಫೀಸ್ ಮಾಡ್ಕೊಂಡು ಇಲ್ಲಿ ಇದ್ರಂದ್ರ ನಾವು ಕೂಡ ನಮ್ಮ ಕೃಷಿ ಅಧಿಕಾರಿಗಳ ಜೋಡಿ ಮಾತಾಡಿ ಇಲ್ಲಿ ನೀವು ಸೋಯಾಬೀನ್ ಬಿತ್ತಬೇಕಾದ್ರ ಬೀಜ ತರಕ ಹುಕ್ಕೇರಿ ಬರ್ಬೇಕು. ಹುಕ್ಕೇರಿಗೆ ಬರ್ತಾರೆ, ದಡ್ಡಿಗೆ ಹೋಗ್ತೀರಿ? ಹುಕ್ಕೇರಿಗೆ ಅಲ್ರಿ, ಹುಕ್ಕೇರಿಗೆ ಬರ್ತೀರಿ. ಇಲ್ಲ ಎಂತ ಹತ್ತಿರಿಗೆ ಒಂದೇನೋ ನಿಮ್ದು ಇದಾಯ್ತು, ಅಲ್ಲಿ ಹೋಗ್ಬೇಕು. ನಿಮಗೆ ಇಲ್ಲಿಂದ ಅಲ್ಲಿ ಹೋಗಿ ರೈತರು ಹೋಗಕ್ ಅನಾನುಕೂಲ ಆಗುವ ಪರಿಸ್ಥಿತಿ ಐತಿ, ಔಷಧಗಳು ಸಿಗೋದು ಕಷ್ಟ ಐತಿ. ಅದನ್ನ ಮುಖ್ಯ ಅಧಿಕಾರಿಗಳ ಜೊತೆ ಮಾತಾಡಿ ಅದನ್ನ ನಿಮ್ಮ ಊರಾಗನ ನಿಮ್ಮ ನಾಲ್ಕೈದು ಗ್ರಾಮಗಳೊಳಗನ ಸಿಗುವಂತ ವ್ಯವಸ್ಥೆ ರೈತ ಸಂಘದ ಕಡೆಯಿಂದ ಮಾಡುವಂತ ವ್ಯವಸ್ಥೆ ಮಾಡೋಣ. ಅಂದ್ರೆ ರೈತರಿಗೂ ಅನುಕೂಲ ಆಗ್ತೈತಿ, ನೀವು ಸಂಘಟನೆ ಮಾಡಿಕೊಂಡು ಸ್ವಾರ್ಥಕ್ಕೂ ಆಗ್ತೈತಿ. ಇನ್ನ ಎರಡನೇದಾಗಿ ನೀವು ಎಲ್ಲೇ ಹೋಗ್ಲಿ ಎಲ್ಲೇ ಬರ್ರಿ, ನಿಮ್ಮದೇ ಯಾವ್ದೋ ಅಂತ ಛಾಪ ಇರ್ಲಿ, ಛಾಪ ಇರ್ಲಿ. ನೀವು ಯಾವುದೇ ಯಾವುದು ಮೊದಲೇ ಸಂಘರ್ಷದಿಂದ ಹೋಗ್ಬೇಡ್ರಿ, ಸಮಾಧಾನದಿಂದ ಶಾಂತತೆಯಿಂದ ಹೋಗ್ರಿ. ಅದನ್ನ ಮೀರ್ಬೇಕು, ಅದಕ್ಕೆ ಹೋಗ್ಬೇಕ್ರಿ. ಇನ್ನು ಎರಡನೇದಾಗಿ ನೀವು ಕಚೇರಿಗೆ ಹೋಗಿರ್ತೀರಿ, ಎಲ್ಲೇ ಹೋಗಿರ್ತೀರಿ, ನಿಮ್ ಕೆಲಸ ಕರೆ ಅಡೆ ಅಡಚಣೆಗಳು ಆಗ್ತಿರ್ತಾವ. ಅದಕ್ಕೆ ನೀವು ಸಂಘಟನೆ ವತಿಯಿಂದ ಮನವಿ ಕೊಡ್ರಿ. ಮನವಿ ಕೊಟ್ರೆ ನಿಮ್ ಕೆಲಸ ಖಂಡಿತವಾಗಿ ಅವ್ರು ಮಾಡ್ತಾರ. ಅಧಿಕಾರಿಗಳು ಅಂತವ್ರು ಯಾರು ಇರುದಿಲ್ಲ ನಿಮ್ಮ ಅದಕ್ಕೆ, ಯಾಕಂದ್ರೆ ನೀವು ದೂರದಿರಿ, ತಾಲೂಕಾಗ ದೂರದಿರಿ. ಅದಕ್ಕಾಗಿ ಒಂದು ಇಲ್ಲಿ ಅಧಿಕಾರಿಗಳು ಕರ್ಸುವಂತ ವ್ಯವಸ್ಥೆ ಏನಾದ್ರೂ ಮಾಡುವಂಗಿದ್ರೆ ಇಲ್ಲಿ ಕರ್ಸಿ ನೀವು ಅಲ್ಲೇ ಬೋಧನೆ ಅವ್ರ ಕಡೆಯಿಂದ ನೀವು ವಿಚಾರ ಪಡ್ಕೊಡ್ರಿ. ಅದಕ್ಕೂ ನಿಮ್ಗೆ ನಾವು ಬೆನ್ನೆಲುಬಾಗಿ ಸಹಾಯವಾಗಿ ನಿಲ್ತೇವೆ. ಮತ್ತೆ ಇನ್ನುಳಿದ ಯಾವುದೇ ಕೆಲಸ ಕಾರ್ಯಗಳು ಸುಗಮವಾಗಿ ಚೆನ್ನಾಗಿ ನಿಮ್ಮಿಂದ ನೆರವೇರಲಿ, ಒಂದು ದೊಡ್ಡ ಹೆಸರು ಆಗಲಿ, ನಮ್ಮ ತಾಲೂಕು ದೊಡ್ಡ ಪ್ರತಿಭೆಯನ್ನು ಕಾಣ್ಲಿ ಅಂತ ಹೇಳುತ್ತಾ ಒಂದು ಎರಡು ಮಾತನ್ನು ನಾನು ಮುಗಿಸ್ತೇನೆ.
ಶ್ರೀ ಬಸವಪ್ರಭು ವಂಟಮೂರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇಲ್ಲಿ ಇವ್ರು ಮಾತಾಡ್ಸಕತ್ತೀವಿ. ಒಂದ್ ಎರಡು ಮಾತು ಹೇಳ್ರಲ್ಲ ನೀವು, ಹೇಳ್ರಿ ಎರಡು.
ಯಾರು ಮಾತಾಡೋದ್ರ ಮಾತಾಡ್ಬೇಡಿ.
ನೀವು ಅಧ್ಯಕ್ಷರ, ನೀವು ಮಾತಾಡ, ನಿಮ್ಮ ಇದನ್ನ ಮಾತಾಡ್ಬೇಕಲ್ರಿ.
ಅಧ್ಯಕ್ಷ.
ಇಲ್ಲೇ ನೋಡ್ರಿ.
ಬರ್ರಿ ಇಲ್ಲಿ, ಎದ್ದು ಬರ್ರಿ, ಎದ್ದು ಬರ್ರಿ, ಎದ್ದು ಬರ್ರಿ.
ಇಲ್ಲಿ ಬರ್ರಿ, ಎದ್ದು ಬರ್ರಿ, ಎದ್ದು.
ನಮಸ್ಕಾರ, ನಮಸ್ಕಾರ. ಯಾಕ್ರಿ ಈ ಕಡೆ ಬಂದ್ರಿ? ಹಾ.
ವಾರಿ ಮಾಸ್ತಿ ಹೊಳಿ ಅಧ್ಯಕ್ಷರಾದ ಏನ್ರಿ ಹೆಸರು ನಿಮ್ದ?
ಏ ಇಲ್ಲಿ ಬರ್ರಿ, ಬೋರೆ, ನೋಡ.
ಮಹಾದೇವಿ ಮುತ್ರಿ ಅವರು ಒಂದೆರಡು ಮಾತುಗಳನ್ನ ಕೇಳಿಕೊಳ್ತೀನಿ. ಎಷ್ಟು ಬರ್ತೀರಿ ಅತ್ತ ಮಾತಾಡ್ರಿ, ಎಲ್ಲ ನಿಮ್ಮ ಮಂದಿನ ಐತಿ. ಒಂದೆರಡು ಮಾತು ಮಾತಾಡ್ರಿ ಹೇಳ್ರಿ. ಸರಿ ಬರ್ರಿ, ನೀವು ಈ ಕಡೆ ಬರ್ರಿ. ಇಲ್ಲ, ಒಂದೆರಡು ಮಾತು ಮಾತಾಡ್ರಿ, ಎಲ್ಲ ನಿಮ್ಮ ಮಂದಿನ ಐತಿ. ನೀವ್ರಿ ಗೌರವ ಅವರು, ನೀವರು ಮಾತಾಡ್ರಿ. ಹೊರಗಟ್ಟ ಬಾಯ್ ಮಾಡ್ತೀರಿ, ಇಲ್ಲಿ ಬಡ ಬಡ ಅಂತ ಎಲ್ಲಾರು ಮಾತಾಡಿದ್ರೆ ನಾಲ್ಕು ಮಂದ್ಯಾಗ ಈಗ ಎಲ್ಲ ನಿಮ್ಮ ಮಂದಿನ ಐತಿ ಹೇಳ್ರಿ. ಗೌರಮ್ಮ ಚೌಗ್ಲ ಅವರು ಒಂದ್ ಎರಡು ಮಾತಾಡ್ಬೇಕು. ಇವ್ರೇನು?
ನಿಮ್ಗೆ ಏನ್ ಸಮಸ್ಯೆ?
ನಮ್ ಊರಾಗ್ರಿ ಹಾದಿಲ್ರಿ, ಮತ್ತ ಗಟ್ಟ ಇಲ್ರಿ, ಮತ್ತ ಸ್ವಚ್ಛತಾ ಅಂತ ಒಟ್ಟ ಇಲ್ರಿ ಸರ್. ಇದೊಂದ್ ಮಾಡ್ಕೊಡ್ಬೇಕ್ರಿ ಸರ್ ನಮ್ಗೆ. ಮತ್ ರಸ್ತಾ ಇಲ್ರಿ ಸರ್. ಎಲ್ಲಿ ಹೋದ್ರ ಬಿ ಬಸ್ ಇಲ್ರಿ ಸರ್ ನಮ್ ಊರಿಗ್ರಿ.
ಊರಾಗ ಗಟ್ರ ಇಲ್ಲ, ಬಸ್ ಇಲ್ಲ ಅಂತ ಹೇಳ್ರಿ.
ಅದ್ನ ಏನಿಲ್ಲ ಸರ್.
ಈಗ ಇದಕ್ಕ ನೀವು ಸಂಘಟನೆ ಮಾಡಿದಿರಿ.
ಹ್ಞೂ ಸರ್.
ಸಂಘಟನೆ ನೀವು ಮೊದಲು ಮುಂದೆ ಹೋಗಿ ಅದನ್ನ ಕಾರ್ಯರೂಪ ತಗೊಂಬರ್ರಿ.
ಹಾ ಸರ್.
ಅದಕ್ಕೆ ಕಾರ್ಯರೂಪಕ್ಕೆ ಅವ್ರು ಮಣಿಲಿಲ್ಲ ಅಂದ್ರೆ ನಾವು ಅದೇವು.
ಆಯ್ತು ಸರ್.
ಹಾ?
ಆಯ್ತು.
ಮೊದಲು ನೀವು ಪ್ರಪ್ರಥಮ ಮೊದಲು ಯಾವ್ದು ಶಾಂತತೆಯಿಂದ ನೀವು ಮಾಡ್ರದನ್ನ. ಅದನ್ನ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಏನಾದ್ರೂ ಅದಕ್ಕೆ ಕಾರ್ಯಾಚರಣೆ ಕಾರ್ಯರೂಪಕ್ಕೆ ಬರ್ತೇವೆ.
ಆಯ್ತು ಸರ್.
ನಿಮ್ಮ ಸಂಘಟನೆಗಳಲ್ಲಿ ನಿಮ್ ಗ್ರಾಮಕ್ಕಾಗ್ಲಿ ನಾವು ಯಾವಾಗೂ ಸತ ಪ್ರಯತ್ನ ಮಾಡಿ
ಮೂರ ಇಲ್ಲ, ಮೂರಲ್ಲ ಮತ್ತೇನ್ ತೊಂದ್ರೆ ಐತ್ರಿ? ಅಟ್ರಲ್ಲ ಮೂರ ಗಟ್ರ, ರೋಡ.
ರೋಡ್ ರೀ, ಬಸ್ ಇಲ್ರಿ ಸರ್ ನಮ್ ಊರಿಗೆ. ಮಕ್ಳಿಗೂ ಸಾಯಿ ಇಲ್ರಿ ಏನು. 6 ಕಿಲೋಮೀಟರ್ ನಡಿಬೇಕ್ರಿ, 6 ಕಿಲೋಮೀಟರ್ ಬರ್ಬೇಕ್ರಿ ಸರ್ ನಮ್ ಊರಿಗೆ. ಮತ್ ಗಟ್ರ ಸ್ವಚ್ಛತಾ ಇಲ್ರಿ, ಊರ್ ಸ್ವಚ್ಛತಾ ಇಲ್ರಿ ಸರ್. ಒಂದ್ ಈಟು ಆಗಾಯ್ತ ಅನ್ನೋದೇ ಇಲ್ರಿ. ಹೇಳ್ರು ಸರ್, ಯಾರು ಹೇಳ್ರು ದಾ ತಗೋತಾ ಇಲ್ರಿ ಎಲ್ಲಿ ಹೋದ್ರ ಸರ್.
ನಮ್ಮೂರ್ ಟಾಯ್ಲೆಟ್ ಇಲ್ಲ, ಟಾಯ್ಲೆಟ್
ಎಲ್ಲಾ ಕಡೆದ ಬಂದ್ ಅದಾವ್ರಿ ಸರ್. ಹಾಗಂತ ಒಟ್ಟ ಇಲ್ರಿ ಸರ್.
ಬರ್ತಿ ಬಂದು ಊರಿಗೆಲ್ಲ ಟಾಯ್ಲೆಟ್ ಐತಿ, ನಮ್ಮೂರಿಗೆ ಟಾಯ್ಲೆಟ್ ಇಲ್ಲ.
ಟಾಯ್ಲೆಟ್ ಇಲ್ರಿ ಬಿಡ್ರಿ ಸರ್, ಯಾರು ಮಾಡ್ಕೊಂಡ ಇಲ್ರಿ. ಇದ್ದಾಗ ಸರ್ ಅಂತ ಊರಾಗ ದಾದ ತಗೊಂಡಿಲ್ರಿ.
ಯಾರು ಹೇಳವ್ರ?
ಯಾರು ಹೇಳಂಗಿಲ್ಲ ಸರ್. ನಾವ್ ಹೇಳ್ರಿ, ನಾವ್ ಕೇಳ್ತಾ, ನೀವ್ ಹೇಳ್ರಿ, ನೀವ್ ಕೇಳ್ರಿ ಸರ್.
ಹಂಗಿಲ್ಲ.
ಇದನ್ನ ಮಾತಾಡೋದು.
ಆಯ್ತು ಸರ್, ನಮಸ್ಕಾರ.
ಈಗ ನೀವೇನ್ ಹೇಳಿರಲ್ಲ, ಒಂದ್ಸಲ ಎಲ್ಲಾರು ಕುಡ್ಕೊಂಡು ಮೀಟಿಂಗ್ ಮಾಡ್ಕೊಂಡ್ರೆ.